ಭಕ್ತಿಗೆ, ನಿಷ್ಕಲ್ಮಶವಾದಂತಹ ಭಾವಕ್ಕೆ ಆ ತಾಕತ್ತಿದೆ. ಅವ್ರು ಏನೋ ನಡ್ಕೊಂಡ್ರು, ಅದಕ್ಕೆ ಸಿಟ್ಟಾದೆ. ಸುಮಾರು ಹದಿನೈದು ವರ್ಷ ಆದ್ರೂ ನಾನು ಆ ಊರಿಗೆ ಹೋಗಿಲ್ಲ. ಕಳೆದ ವರ್ಷನೂ ಕೂಡ ದೇವರನ್ನ ತಂದ್ರು, ಈ ವರ್ಷನೂ ಕೂಡ ಅಕ್ಕಿ ಮತ್ತೆ ಆ ಎಲೆ ಕಾಯಿ ಎಲ್ಲ ತಂದು, ರೊಟ್ಟಿಯನ್ನ ತಂದು ಹಾಕಿದ್ದಾರೆ. ಆದ್ರೆ ಅಜ್ಜ, ಒಂದ್ ಅಜ್ಜ ಅಲ್ಲಿ ರೊಟ್ಟಿ ಒಳಗ ಹಾಲಲ್ಲಿ ಹರಡ್ಬೇಕಾದ್ರೆ ಅಜ್ಜ ಒಂದ್ ಅಜ್ಜ ಕಾಲಿಡ್ಕೊಂಡು, ಯಪ್ಪ ನೀ ಬಾರೋ ನಮ್ಮೂರಿಗೆ ಬಾರೋ, ಯಪ್ಪ ನೀ ಬಾರಪ್ಪ ನಮ್ಮೂರಿಗೆ, ಏನ್ ಬೇಕಾದ್ರೂ ಮಾಡ್ತೀವಪ್ಪ. ಬಹಳ ಜನ ಬಹಳ ಸಮುದಾಯದಲ್ಲಿ ನೋಡ್ತೆ, ಬರ್ಲಿಲ್ಲ ಅಂದ್ರೆ ತಗೊಳ್ಳಲ್ಲ ಸ್ವಾಮಿ, ತಗೊಂಡ್ ನಾವೇನ್ ಮಾಡ್ಬೇಕು ಅನ್ನೋ ಜನನು ಬಹಳ ಜನ ಅವ್ರೆ. ಆ ಸ್ವಾಮಿನ ತಗೊಂಡ್ ನಾವೇನ್ ಮಾಡ್ಬೇಕು, ಬರ್ಲಿಲ್ಲ ಅಂದ್ರೆ ಹೋಗ್ತಾರೆ ಇನ್ನೊಂದ್ ಸ್ವಾಮಿ ಹುಡುಕೋಣ ಆಯ್ತು ಅನ್ನೋದು ಹುಡುಕೊಂಡು ಇನ್ನೊಂದು ಜನ ಇನ್ನೊಬ್ಬ ಸ್ವಾಮಿಯನ್ನು ಹುಟ್ಟಾಕ ಜನನು ಕೂಡ ಅದಾರ. ಆದ್ರೆ ಹದಿನೈದು ವರ್ಷ ನಾನು ಆ ಊರಿಗೆ ಹೋಗ್ಲಿಲ್ಲ ಅಂದ್ರೂ ಕೂಡ ಅವ್ರು ಬಂದು ಸೇವೆ ಮಾಡಿ ಬರ್ಬೇಕಪ್ಪ ಬರ್ಬೇಕಪ್ಪ ಅಂತಂದು ಹೇಳುವಂತಹ ಒಂದು ಆ, ಇದಿದೆಯಲ್ಲ, ನನಗೆ ನಿನ್ನೆನೆ ಅನಿಸ್ಬಿಡ್ತು. ಕನಕ ಜಯಂತಿ ಮುಗಿದ ತಕ್ಷಣ ಮೊದಲು ಹೋಗಿ ನಾನು ಅಣಜಿ ಗ್ರಾಮದಲ್ಲಿ ಹೋಗಿ ಒಂದು ಊಟ ಮಾಡ್ಕೊಂಡ್ ಬರ್ಬೇಕು ಅಂತ. ಆ ಮನುಷ್ಯನ ಭಕ್ತಿಗೆ, ಆ ಮನುಷ್ಯನ ಭಾವಕ್ಕೆ ಎಂತಹ ಕಲ್ಲಿನ ಮನಸ್ಸನ್ನು ಕೂಡ ಕರಗಿಸುವಂತ ಶಕ್ತಿ ಆ ಭಕ್ತಿಗೆ ಆ ಮನುಷ್ಯನಿಗಿತ್ತು. ಅಂತಹ ಶಕ್ತಿ ಕನಕದಾಸನಿಗೆ ಇದ್ದಿದ್ದಕ್ಕೆ ಮಾತ್ರ ಉಡುಪಿ ಕನಕದಾಸ ತಿರುಗಿದ ಅನ್ನುವಂಥದ್ದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ನಾನು ಸಾಕಷ್ಟು ಸತಿ ಅವ್ರಿಗೆ ಬೈದಿದ್ದೀನಿ, ಹೊಡೆದಿದ್ದೀನಿ, ಬರೋದೇ ಇಲ್ಲ, ನಾನು ಮಣ್ಣಿಗೆ ಹೋಗೋ ತನಕ ನಿಮಗೆ ಬರೋದಿಲ್ಲ ಅಂತಾನು ಕೂಡ ಹೇಳಿದ್ದೀನಿ. ಆದ್ರೆ ಇವತ್ತು ಹೇಳ್ತಿದ್ದೀನಿ, ಅವರ ಒಂದು ಭಕ್ತಿ ಭಾವಕ್ಕೆ ನಾವು ಶರಣಾಗಿದ್ದೇವೆ. ನಾವು ಆ ಊರಿಗೆ ಹೋಗ್ತೇವೆ, ಮತ್ತೆ ಆ ಊರಿನ ಗಂಜಿಯನ್ನ ಸ್ವೀಕರಿಸ್ತೇವೆ ಅನ್ನುವಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದನ್ನ ಯಾಕೆ ಹೇಳ್ತೀನಿ ಅಂತಂದ್ರೆ, ಸ್ವಾಭಾವಿಕವಾಗಿ ಸ್ವಾಮಿಗಳು ಮಾತಾಡ್ತಾರೆ. ಇವತ್ತು ಕರ್ನಾಟಕದ ಜನತೆಗೆ ಹಿರೇಕೆರೂರು ತಾಲೂಕಿನ ಅಣಜಿ ಗ್ರಾಮದವರು ಒಂದು ಉದಾಹರಣೆ, ಒಂದು ಎಕ್ಸಾಂಪಲ್ ಅನ್ನುವಂಥದ್ದನ್ನ ನೀವು ಅರ್ಥ ಮಾಡ್ಕೋಬೇಕು. ಇದರ ಬದಲಾವಣೆ ನಾವು ಬಯಸ್ತೇವೆ ಹೊರತು ಅದರಿಂದ ಯಾವುದೇ ನಾವು ಫಲಾಫಲಗಳನ್ನ ನಾವು ಬಯಸೋದಿಲ್ಲ ಅನ್ನುವಂಥದ್ದು. ನಿಮ್ಮ ನಡವಳಿಕೆಗಳು ಬದಲಾವಣೆ ಆದ್ರೆ ನಾವು ಎಲ್ಲಿ ಬೇಕಾದ್ರೂ ಬಂದು ಕೂಡ್ತೇವೆ, ಎಲ್ಲಿ ಬೇಕಾದ್ರೂ ಬಂದು ನಿಂತ್ಕೊಳ್ತೇವೆ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ ಅನ್ನುವಂತಹ ಮಾತುಗಳನ್ನ ಈ ಸಂದರ್ಭದಲ್ಲಿ ತಿಳಿಸಿ, ಕನಕದಾಸರ ಜಯಂತಿ ಹಿರೇಕೆರೂರು ತಾಲೂಕಿನವರು, ರಟ್ಟಿಹಳ್ಳಿ ತಾಲೂಕಿನವರು ಬಹಳ ಅರ್ಥಪೂರ್ಣವಾಗಿ ನಡೆಸಿಕೊಟ್ಟಿದ್ದಾರೆ.